ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ASHOK AGRO STUDIOಗೆ ಸ್ವಾಗತ. ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಕು, ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಟಾಪಿಕ್ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಸೊ ಏನು ಅದು ಅಂತ ಅಂದರೆ, ಸೊ ಓವರಾಲ್ ಒಂದು ಡೈರಿ ಫಾರ್ಮಲ್ಲಿ ಸೊ ಹೈ ಹೀಲ್ಡ್ ಕೌಸ್ ಯಾವ್ಯಾವ ಇದ್ದಾವೆ ಅಂದರೆ ಅತಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡುವಂತಹ ಹಸುಗಳು ಯಾವ್ಯಾವ ಇದ್ದಾವೆ, ಸೊ ಅದು ಯಾವ ರೀತಿಯ ಉತ್ಪಾದನೆ ಮಾಡ್ತವೆ, ಅದರಲ್ಲಿ ದೇಶಿ ಹಸುಗಳು ಮತ್ತು ವಿದೇಶಿ ಹಸುಗಳಿಗೆ ಕಂಪ್ಯಾರಿಸನ್ ಮಾಡ್ತಾ ಹೋಗೋಣ. ನಮಗೆ ಬೇಕಾಗಿರ್ತಕ್ಕಂಥದ್ದು ಮೈನ್ ನಮ್ಮ ದೇಶಿ ಹಸುಗಳು. ನಮ್ಮ ದೇಶಿ ಹಸುಗಳನ್ನು ಯಾವ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡ್ತವೆ, ಸೊ ಆ ಒಂದು ಹಾಲಿನ ವಿಶೇಷತೆ ಏನಿರುತ್ತೆ, ಅವರೊಂದು ಸೂಪರ್ ಪವರ್ ಏನು ಹಾಲಿನ ಪವರ್ ಅನ್ನೋದನ್ನು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ವಿದೇಶಿ ಹಸುಗಳ ಬಗ್ಗೆ ನಾನು ಕಡಿಮೆ ಮಾತಾಡ್ತೀನಿ, ಯಾಕೆ ಅಂತ ನಮಗೆ ಇಂಡಿಯನ್ ಬ್ರೀಡ್ಸ್ ಡೆವಲಪ್ಮೆಂಟ್ ಹೇಗೆ ಮತ್ತು ಅಲ್ಲಿರ್ತಕ್ಕಂಥ ಒಂದು ಸೂಪರ್ ಪವರ್ ಏನಿದೆ ನಮ್ಮ ಒಂದು ದೇಶಿ ಹಸುಗಳ ಹಾಲಲ್ಲಿ ಅಂತಕ್ಕಂಥದ್ದನ್ನು ಮಾತಾಡ್ತಾ ಹೋಗೋಣ. ಸೊ ಅದರಲ್ಲಿ ನಾವು ಮೇಯ್ನಾಗಿ ಯಾಕೆ ನಮ್ಮ ದೇಶಿ ಒಂದು ಹಸುಗಳ ಜಾತಿ ಕ್ಷೀಣಿಸ್ತಾ ಇದೆ ಅಂತ ಅಂದರೆ, ಹೆಚ್ಚಿನದಾಗಿ ನಮ್ಮ ಒಂದು ಆ ಡೈರಿ ಫಾರ್ಮ್ಗಳಲ್ಲಿ ನಾವು ನೋಡೋದು ಓವರಾಲ್ ಎರಡು ಬ್ರೀಡು, ವಿದೇಶಿ ಬ್ರೀಡುಗಳು. ಸೊ ಅದರಲ್ಲಿ ಒಂದು HF Holstein Friesian ಅಂತಕ್ಕಂಥದ್ದು ಒಂದು, ಸೊ ಮತ್ತೊಂದು ಬಂದ್ಬಿಟ್ಟು ಜೆರ್ಸಿ. ಈ ಎರಡೂ ಸಹ ನಮ್ಮ ಒಂದು ಡೈರಿ ಫಾರ್ಮ್ಗಳಲ್ಲಿ, ಭಾರತೀಯ ಡೈರಿ ಫಾರ್ಮ್ಗಳಲ್ಲಿ ಹೆಚ್ಚಿನದಾಗಿ ನಾವು ನೋಡ್ತಾ ಇದ್ದೀವಿ. ಸೊ ಹೈ ಹೀಲ್ಡ್ ಅಂದರೆ ಹೆಚ್ಚು ಹಾಲು ಕೊಡುವಂತಹ ಹಸುಗಳು ಇವಾಗಿರಬಹುದು, ಆದರೆ ಹೆಚ್ಚು ಶಕ್ತಿ ಕೊಡುವಂತಹ ಹಾಲನ್ನು ಕೊಡುವಂತಹ ಹಸುಗಳು ಇವಲ್ಲ. ಹೆಚ್ಚು ಶಕ್ತಿ ಹೋಗಲಿ, ಈ ಒಂದು ವಿದೇಶಿ ಹಸುಗಳಲ್ಲಿ ಯಾವ ರೀತಿ protein ಇರುತ್ತೆ, ಎಷ್ಟು ಪರ್ಸೆಂಟ್ protein ಇರುತ್ತೆ, ಮತ್ತು ದೇಶಿ ಹಸುಗಳಲ್ಲಿ ಯಾವ ರೀತಿ protein ಇರುತ್ತೆ, ಎಷ್ಟು ಪರ್ಸೆಂಟ್ protein ಇರುತ್ತೆ. ಸೊ ಅದನ್ನು ನಾವು ಕಂಪೇರ್ ಮಾಡಿ ಚೆಕ್ ಮಾಡಿಕೊಂಡು ಸೊ ನಾವು ಅದನ್ನು ಕನ್ಸ್ಯೂಮ್ ಮಾಡ್ತಾ ಹೋದರೆ ಸೊ ಯಾವ ರೀತಿ ನಮಗೆ ರಿಸಲ್ಟ್ ಸಿಗುತ್ತೆ ಅನ್ನೋದನ್ನು ನಾವು ನೋಡಬಹುದು. ಸೊ ಇಲ್ಲಿ ನಾನು ಮೇಯ್ನಾಗಿ ಹೇಳೋದು ಎಷ್ಟೇ ಟಾಪಿಕಲ್ಲಿ, ಸೊ ವಿದೇಶಿ ಹಸುಗಳಲ್ಲಿ A1 protein ಇರುತ್ತೆ, ದೇಶಿ ಹಸುಗಳಲ್ಲಿ ನಮ್ಮ ಹಸುಗಳಲ್ಲಿ A2 protein ಇರುತ್ತೆ. ಹಾಗಾದರೆ A1 protein ಬೆಸ್ಟಾ A2 protein ಬೆಸ್ಟಾ ಅಂತ ಅಂದರೆ A2 protein is best. ಯಾಕೆ ಅದಂತ ಅಂದರೆ ನಮ್ಮ ಒಂದು ರೆಸಿಸ್ಟೆನ್ಸ್ ಪವರನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ A1 protein ಬೇಡ, A2 ಪ್ರೋಟೀನೇ ಬೇಕು. ನಮ್ಮ ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ A2 protein is best. ಯಾಕೆ ಅದು ಬೆಸ್ಟು ಅಂತ ಅಂದರೆ ಸುಮಾರು ರಿಸರ್ಚ್ಗಳನ್ನು ಮಾಡಿದ ನಂತರ ಕೆಲವರೆಲ್ಲನೂ ಕಂಡುಕೊಂಡಿರ್ತಕ್ಕಂಥದ್ದು A2 protein is best. ಅದೆಲ್ಲಿ ಸಿಗುತ್ತೆ ಅಂದರೆ ನಮ್ಮ ದೇಶಿ ಹಸುಗಳಲ್ಲಿ ಸಿಗುತ್ತೆ, ಭಾರತೀಯ ಹಸುಗಳಲ್ಲಿ ಸಿಗುತ್ತೆ. ಹಾಗಾದರೆ ವಿದೇಶಿ ಹಸುಗಳಲ್ಲಿ ಹೋಲ್ಸ್ಟೈನ್ ಫ್ರಿಜಿಯನ್ ಆಗ್ಬೋದು, ಜೆರ್ಸಿ ಆಗ್ಬೋದು, ಇವುಗಳಲ್ಲಿ ಏನು ಸಿಗುತ್ತೆ ಅಂದರೆ A1 protein ಸಿಗುತ್ತೆ. ಅದೇನು ಅಷ್ಟು ಉಪಯೋಗಕರವಾದದ್ದು ಅಲ್ಲ.
ಮತ್ತು ಇದೇ ಯಾಕೆ ಅಷ್ಟೊಂದು ಉಪಯೋಗ ಮತ್ತು ಇದಕ್ಕೆ ಅಷ್ಟೊಂದು ಮಹತ್ವ ಹೇಗೆ ಬಂತು ಅಂತ ಅಂದರೆ, ಈ ಒಂದು A2 protein ಏನಿದೆ, ಸೊ ಇದು ಕ್ಯಾನ್ಸರ್ನ ಸಹ ಕಡಿಮೆ ಮಾಡುವಂಥ ಗುಣ ಹೊಂದಿರತಕ್ಕಂಥ ಒಂದು protein ಆಗಿರುತ್ತೆ. ಸೊ ಈಗ ಅದೆಲ್ಲ ಎಷ್ಟಕ್ಕೆಲ್ಲ ಯಾಕೆಂತಂದರೆ, ಈ ಒಂದು ಕೆಲವೊಂದು ಆರ್ಟಿಕಲಲ್ಲಿ ನೋಡಿದ್ವಿ ನಾವು. ಸೊ ಆಸ್ಟ್ರೇಲಿಯನ್ಸು A2 protein ಪೌಡರನ್ನು, milk ಪೌಡರನ್ನು ಜನ್ರೇಟ್ ಅಂದರೆ ಉತ್ಪಾದನೆ ಮಾಡ್ತಾ ಇದ್ದಾರೆ. A2 protein milk ಪೌಡರನ್ನು ಜನ್ರೇಟ್ ಮಾಡಿ ಮಾರ್ಕೆಟ್ಗೆ ಬಿಡ್ತಾ ಇದ್ದಾರೆ. ಸೊ ಹೆಚ್ಚಿನದಾಗಿ ಜನ A2 ಪ್ರೋಟೀನನ್ನು ಇಷ್ಟಪಡ್ತಾ ಇದ್ದಾರೆ. ಓಕೆ, ಆ ಒಂದು ಆಸ್ಟ್ರೇಲಿಯನ್ಸ್ಗೆ A2 protein milk powder generate ಮಾಡೋದಕ್ಕೆ A2 protein ಇರೋ ಹಾಲು ಎಲ್ಲಿಂದ ಸಿಕ್ತು ಅಂತ ಅಂದರೆ, ನಮ್ಮ ದೇಶೀಯ ಒಂದು ಹಸುಗಳನ್ನು ಅವರು ಆಮದು ಮಾಡ್ಕೊಳ್ತಾ ಇದ್ದಾರೆ. ಹೌದು, ಅದರಲ್ಲಿ ಯಾವುದು ಹೆಚ್ಚಿನದಾಗಿ ಅಂತ ಅಂದರೆ ನಮ್ಮ ಒಂದು ಗುಜರಾತಿ ತಳಿಯಾಗಿರ್ತಕ್ಕಂಥ ಗೀರ್ ಹಸುಗಳನ್ನು ಮತ್ತು ಈ ಸಾಯಿವಾಲಿ, ಸಿಂಧಿ, ರೆಡ್ ಸಿಂಧಿ ಈ ಒಂದು ಹಸುಗಳನ್ನು ಅವರು ಇಂಪೋರ್ಟ್ ಮಾಡಿಕೊಂಡು ಅವರ ದೇಶಕ್ಕೆ ಆ ಒಂದು ಬ್ರೀಡನ್ನು ಕ್ರಾಸ್ ಮಾಡಿಕೊಂಡು ಅವರ ಒಂದು ಹಸುಗಳ ಜೊತೆ ಕ್ರಾಸ್ ಮಾಡಿ A2 ಪ್ರೋಟೀನನ್ನು, protein ಮಿಲ್ಕನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ. ಆ milk ಉತ್ಪಾದನೆ ಮಾಡಿ ಅದರಿಂದ ನಮಗೆ A2 protein milk ಪೌಡರನ್ನು ಜನ್ರೇಟ್ ಮಾಡಿ ಪಾಕೆಟ್ ಮಾಡಿ ಕೊಡ್ತಾ ಇದ್ದಾರೆ. ಸೊ ಅದು ಗೊತ್ತಾಯ್ತಲ್ಲ ನಾವು A2 ಪ್ರೋಟೀನ್ಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂತಕ್ಕಂಥದ್ದು. ಸೊ A1 ಪ್ರೋಟೀನ್ಗೆ ಅಷ್ಟೊಂದು ಡಿಮ್ಯಾಂಡ್ ಇಲ್ಲ. ಓಕೆ, ನೆಕ್ಸ್ಟ್ ಕಂಪ್ಯಾರಿಸನ್ ಕೊಡೋದಾದರೆ A1 protein ಉತ್ಪಾದನೆ ಮಾಡುವಂತಹ ವಿದೇಶಿ ಹಸುಗಳಲ್ಲಿ ಹಸುವಿನ ಒಂದು ಹಾಲಲ್ಲಿ ಜಸ್ಟ್ 4% ಮಾತ್ರ protein ಇರುತ್ತೆ. A2 ಪ್ರೋಟೀನನ್ನು ಜನ್ರೇಟ್ ಮಾಡೋ ನಮ್ಮ ದೇಶೀಯ ಹಸುಗಳಲ್ಲಿ 8% protein ಇರುತ್ತೆ. ಅಷ್ಟು ಕಂಪ್ಯಾರಿಸನನ್ನು ನಾವು ಅಲ್ಲೇ ನೋಡ್ಕೋಬೋದಲ್ವ. ಆ ವಿದೇಶಿ ಹಸುಗಳ ಹಾಲಲ್ಲಿ ಜಸ್ಟ್ 4% ಇದ್ದರೆ ನಮ್ಮ ದೇಶೀಯ ಹಸುಗಳ ಹಾಲಲ್ಲಿ 8%. ಅಷ್ಟ್ಯಾಕೆ ಅತಿ ಹೆಚ್ಚು ಅಂದರೆ ಸುಮಾರು ಸೈಂಟಿಫಿಕಲಿ ಒಂದು ಲಕ್ಷಣಗಳನ್ನು ಹೊಂದಿರುವಂತಹ ಹಸುಗಳು ನಮ್ಮ ಹಸುಗಳು. ಅವು ಜಸ್ಟ್ ಅನಿಮಲ್ಲು, ಅಂದರೆ ಕೇವಲ ಹಾಲನ್ನು ಕೊಡ್ತಕ್ಕಂಥ ಅನಿಮಲ್. ಅದರಲ್ಲಿ ಯಾವುದೇ ರೀತಿಯ ಔಷಧಿ ಗುಣಗಳು ಇಲ್ಲೇ ಇರೋದಿಲ್ಲ ಹೆಚ್ಚಿನದಾಗಿ. ಜಸ್ಟ್ ಹೈ ಹೀಲ್ಡನ್ನು ನಮಗೆ ಕೊಡುತ್ತೆ ಹೊರತು ಅದರಲ್ಲಿ ಯಾವುದೇ ರೀತಿಯಂತಹ ಔಷಧೀಯ ಗುಣಗಳು ಇರೋದಿಲ್ಲ ಹೆಚ್ಚಿನದಾಗಿ. ನಾವು ಕುಡಿಯೋದು ಸಹ ವೇಸ್ಟ್ ಅನಿಸುತ್ತೆ ಆ ಒಂದು HF ಆಗಲಿ, ಜೆರ್ಸಿ ಹಸುಗಳದ್ದಾಗಲಿ. ನಾವು ನಾಟಿ ಹಸುವಿನ ಹಾಲಲ್ಲಿ ಇರ್ತಕ್ಕಂಥದ್ದು, ನಮ್ಮ ನಾಟಿ ಹಸುವಿಗೆ ಯಾವ್ಯಾವ ಲಕ್ಷಣಗಳಿರುತ್ತೆ ಹೇಳಿ. ಸೊ ಆ ರೀತಿ ಲಕ್ಷಣಗಳನ್ನು ಅವು ಯಾವಾದರೂ ಹೊಂದಿದಾವ. ಆ್ಯಕ್ಚುಲಿ ಕೆಲವರು ಹೇಳ್ತಕ್ಕಂಥ ಶಾಸ್ತ್ರಜ್ಞರು ಏನು ಹೇಳ್ತಾರೆ ಅಂದರೆ, ಆ ಒಂದು ವಿದೇಶಿ ಹಸುಗಳು ಹಸುಗಳೇ ಅಲ್ಲ ಅಂತ, ಜಸ್ಟ್ ಅದೊಂದು ಪ್ರಾಣಿ ಅಷ್ಟೇ. ಹಸುವಿನ ಲಕ್ಷಣಗಳೇನಾದ್ರು ಭಾರತೀಯ ಹಸುಗಳಿಗೆ ನೋಡಿ ಸೂರ್ಯನಾಡಿ ಇರುತ್ತೆ, ಎಷ್ಟು ನೀಟಾಗಿರ್ತಾವೆ ಅವೆಲ್ಲನೂ. ಆ ಒಂದು ಜನ್ರೇಟ್ ಮಾಡೋದಕ್ಕೆ ಸಾಧ್ಯವಿಲ್ಲ ಅವೆಲ್ಲನೂ ಸಹ. ಸೊ ಈ ರೀತಿಯಾಗಿ ವಿದೇಶಿ ಹಸುಗಳು ಹೆಚ್ಚಿನ ಪ್ರಮಾಣದಲ್ಲಿ ಯಾಕೆ A1 ಪ್ರೋಟೀನನ್ನೇ ಜನ್ರೇಟ್ ಮಾಡ್ತವೆ ಅಂತ ಅಂದರೆ, ಸೊ ಅವುಗಳಲ್ಲಿರ್ತಕ್ಕಂಥ ಲಕ್ಷಣಗಳು ಅದನ್ನು ಸೊ ಆ ರೀತಿ ಉತ್ಪಾದನೆ ಮಾಡುತ್ತೆ, ಪ್ರೇರೇಪಿಸುತ್ತೆ. ಬಟ್ ನಮ್ಮ ಒಂದು ವಿದೇಶಿ ಹಸುಗಳನ್ನು ಹೊರತುಪಡಿಸಿ ನಮ್ಮ ದೇಶೀಯ ಹಸುಗಳಲ್ಲಿ ಯಾವ ರೀತಿ ಆ ಲಕ್ಷಣಗಳಿರ್ತಾವೋ ಆ ಒಂದು ಅದರ ಆಧಾರದ ಮೇಲೆ A2 ಪ್ರೋಟೀನನ್ನು ಜನ್ರೇಟ್ ಮಾಡ್ತಾ ಹೋಗುತ್ತೆ. ಸೊ ಇಷ್ಟು ಕಂಪ್ಯಾರಿಸನ್ಸನ್ನು ನಾವು A2 protein milk ಮತ್ತು A1 protein milk ನೋಡ್ಬೋದು. ಸೊ ಹೇಳ್ದಂತೆ ನಾವು A2 ಪ್ರೋಟೀನಲ್ಲಿ ಕ್ಯಾನ್ಸರನ್ನು ಕಡಿಮೆ ಮಾಡುವಂಥ ಗುಣಗಳು ಹೊಂದಿವೆ ಅಂತ ಹೇಳ್ಬಿಟ್ಟು ಕೆಲವೊಂದು ವೈಜ್ಞಾನಿಕ ಸಂಶೋಧನೆಗಳಲ್ಲೂ ಸಹ ತಿಳಿದು ಬಂದಿದೆ. ಹಾಗಾದರೆ ಈ ಒಂದು ಅತಿ ಹೆಚ್ಚು ಉತ್ಪಾದನೆ ಮಾಡ್ತಂತಹ ನಮ್ಮ ದೇಶೀಯ ಹಸುಗಳು ಯಾವ್ಯಾವ ಇದ್ದಾವೆ ಅನ್ನೋದನ್ನು ನೋಡೋದಾದರೆ, ಸೊ ಫಸ್ಟ್ ನಾನು ಈ ಒಂದು ಹೋಲ್ಸ್ಟೈನ್ ಫ್ರಿಜಿಯನ್ ಅಂದರೆ HF ಎಷ್ಟು ಜನ್ರೇಟ್ ಮಾಡಿದೆ, ಏನು ರೆಕಾರ್ಡ್ ಏನಿದೆ ಅಂತ ಅಂದರೆ, ಲಾಸ್ಟ್ ನನಗೊಂದು ಸಿಕ್ಕಿರೋ ಒಂದು ರೆಕಾರ್ಡ್ ಪ್ರಕಾರ ನಮ್ಮ ಪಂಜಾಬಲ್ಲೇ ಸೊ ಅವರು US ಇಂದ ಸೆಮೆನನ್ನು ತರಿಸ್ಬಿಟ್ಟು ಇಂಪೋರ್ಟ್ ಮಾಡಿಸ್ಕೊಂಡು ಸೆಮೆನ್ ಮಾಡಿಸಿದ್ರಂತೆ. ಸೊ ಆ ಒಂದು ಹಸು ಎಷ್ಟು ನಮಗೆ ಹೈ ಹೀಲ್ಡ್ ಕೊಟ್ಟಿದೆ ಅಂತ ಅಂದರೆ ಸುಮಾರು 76 kg ಹಾಲನ್ನು ಉತ್ಪಾದನೆ ಮಾಡಿದೆ 24 ಅವರಲ್ಲಿ, ಅಂದರೆ 2 ಟೈಮ್ಸ್ಗೆ, ಮಾರ್ನಿಂಗ್ ಈವ್ನಿಂಗ್ ಟೋಟಲ್ ಸೇರಿಬಿಟ್ಟು 76 kg milk ಅಂದರೆ 76 ಲೀಟ್ರ್ ಹಾಲನ್ನು ಉತ್ಪಾದನೆ ಮಾಡಿದೆ. ಅದು ಎಷ್ಟು ರೆಕಾರ್ಡ್ ಆಗಿರ್ತಕ್ಕಂಥದ್ದು. ಈ ವಿಷಯನ ನ್ಯಾಷನಲ್ ಡೈರಿ ರಿಸರ್ಚ್ ಇನ್ಸ್ಟಿಟ್ಯೂಷನ್ಸ್ನವರೇ ಅದನ್ನು ಪಬ್ಲಿಷ್ ಮಾಡಿರ್ತಕ್ಕಂಥದ್ದು. ಸೊ ಅದನ್ನು ಸಹ ನೋಡ್ಬೋದು. ಜೂನ್ ಲಾಸ್ಟ್ 2020 ಜೂನಲ್ಲೇನೋ ಅದೊಂದು ಪಬ್ಲಿಷ್ ಆಗಿದೆ. ಒಟ್ಟು ಆ ಒಂದು ಹಸು 76 kg ಒಂದು ದಿನಕ್ಕೆ, ಅಂದರೆ 76 ಲೀಟ್ರ್ ಹಾಲನ್ನು ಉತ್ಪಾದನೆ ಮಾಡಿದೆ. ಅದು ಎಲ್ಲಿಂದ ಸೆಮೆನ್ ತರಿಸಿದ್ರು ಅದಕ್ಕೆ ಅಂತಂದರೆ US ಇಂದ ಇಂಪೋರ್ಟ್ ಮಾಡ್ಕೊಂಡಿದ್ದಂತೆ HF ಸೆಮೆನನ್ನು. ಓಕೆ, ಅದು 76 ಆದ್ರೂ ಏನಾದರೂ ಆಗಲಿ, ಬಟ್ ಆ 76 ಲೀಟ್ರಲ್ಲಿ ಎಲ್ಲ ಇರ್ತಕ್ಕಂಥದ್ದು ಏನೂ ಇಲ್ಲ, ಎಲ್ಲ ವೇಸ್ಟ್ ಅದು. ಸೊ ನಮ್ಮ ಒಂದು ದೇಶೀಯ ಹಸುಗಳಲ್ಲಿ ನಾವು ಎಷ್ಟು ರೀತಿ ಅಂದರೆ ಎಷ್ಟು ಪ್ರಮಾಣದ ಹಾಲನ್ನು ನಾವು ಪಡ್ಕೋಬೋದು, ಎಲ್ಲೆಲ್ಲಿಂದ ಯಾವ್ಯಾವ ಉತ್ತಮ ತಳಿಗಳು ನಮ್ಮ ದೇಶಿ ಹಸುಗಳಿದ್ದಾವೆ ಅನ್ನೋದು ನೋಡೋದಾದರೆ, ಮೇಯ್ನಾಗಿ ಫಸ್ಟ್ ಬಂದುಬಿಟ್ಟು ಸಾಹಿವಾಲ್ ಅಂತಕ್ಕಂಥದ್ದೊಂದು. ಈ ಸಾಹಿವಾಲ್ ಬಂದುಬಿಟ್ಟು ಪಾಕಿಸ್ತಾನದ ಒಂದು ಜಿಲ್ಲೆ, ಆ ಪಾಕಿಸ್ತಾನದ ಜಿಲ್ಲೆಯಲ್ಲಿ ಉದ್ಭವ ಆಗಿರ್ತಕ್ಕಂಥ ಒಂದು ತಳಿ. ಬಟ್ ಈಗ ನಾರ್ತ್ ಇಂಡಿಯಾದಲ್ಲಿ ಎಲ್ಲ ಓವರಾಲ್ ಈ ಒಂದು ಇಂಡಿಯಾದಲ್ಲಿ ಈ ಒಂದು ಸಾಹಿವಾಲ್ ತಳಿ ಅಂತಕ್ಕಂಥದ್ದು ಸೇರ್ಕೊಂಡ್ಬಿಟ್ಟಿದೆ. ಸೊ ಟೋಟಲಿ ಇದು ಒಂದು 12ರಿಂದ 18 ಲೀಟ್ರ್ 20ರ ತನಕ ಇದು ಮ್ಯಾಕ್ಸಿಮಮ್, ಅಂದರೆ ಓವರಾಲ್ ನಾವು ಚೆನ್ನಾಗಿ ನೋಡ್ಕೊಂಡು ಮ್ಯಾಕ್ಸಿಮಮ್ ಇದು 15ರಿಂದ 20ರ ತನಕ ಹಾಲು ಕೊಡುವಂತಹ ಒಂದು ಹಸು ಆಗಿದೆ. ಸೊ ಒಟ್ಟು ಇದರ ಒಂದು ಜೀವಿತಾವಧಿ ಕೇವಲ 20 ವರ್ಷ ಅಂತ ಹೇಳ್ತಾರೆ. ಅದು ಇಂಚು ಮಿಂಚು ಆಗುತ್ತೆ, ಒಂದು 20 ವರ್ಷ ಜೀವಿತಾವಧಿ ಇರುತ್ತೆ. ಸೊ ಇದು ಒಟ್ಟು ಅದರ ಜೀವಿತಾವಧಿಯಲ್ಲಿ ಒಂದು 12ರಿಂದ 15 ಕರುಗಳನ್ನು ಕೊಡುವಂತಹ ಸಾಮರ್ಥ್ಯ ಈ ಒಂದು ಸಾಹಿವಾಲ್ ಹಸುವಿಗೆ ಇರ್ತಕ್ಕಂಥದ್ದು. ಮತ್ತು ಈ ಸಾಹಿವಾಲನ್ನು ಯಾವ ದೇಶದವರು ಹೆಚ್ಚು ಇಂಪೋರ್ಟ್ ಮಾಡ್ಕೊತಿದ್ದಾರೆ ಅಂದರೆ ಬ್ರೆಜಿಲ್ನವರು ಈ ಒಂದು ಹಸುವನ್ನು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದಾರೆ. ಬ್ರೆಜಿಲ್ ದೇಶಕ್ಕೆ ಇದು ಹೆಚ್ಚು ಆಕರ್ಷಣೀಯವಾಗಿದೆ. ಇದರ ಒಂದು ಇದರಿಂದ ಅಂದರೆ ಬುಲ್ಸನ್ನು ತೊಗೊಂಡೋಗ್ಬಿಟ್ಟು ಅದರ ಸ್ಪರ್ಮಿಂದ ಕ್ರಾಸ್ ಮಾಡಿಕೊಂಡು ತನ್ನ ಹಸುಗಳಿಗೆ ಅವರು ಕ್ರಾಸ್ ಮಾಡ್ಕೊಳ್ತಿದ್ದಾರೆ. ಸೊ ಅದು ತುಂಬಾ ಉತ್ತಮವಾಗಿರ್ತಕ್ಕಂಥದ್ದು. ಅದೇ ರೀತಿ ನೆಕ್ಸ್ಟ್ ಬಂದುಬಿಟ್ಟು ಗುಜರಾತ್ನ ಗೀರ್ ಫಾರೆಸ್ಟಲ್ಲಿರ್ತಕ್ಕಂಥ ಗೀರ್ ಈ ಒಂದು ಹಸು ಸಹ ಸುಮಾರು 12ರಿಂದ 15 ಲೀಟರ್ ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂತಹ ಸಾಮರ್ಥ್ಯ ಹೊಂದಿರತಕ್ಕಂಥ ಇದು ಜನ್ಯು ಶಕ್ತಿ ಮೇಲೆ ಈ ಒಂದು ಹಾಲನ್ನು ಕೊಡ್ತಾವು. ಸೊ ಅದು ಮ್ಯಾಕ್ಸಿಮಮ್ ಕೆಪಾಸಿಟಿ ಇನ್ನೂ ಕಡಿಮೆ ಇರುತ್ತೆ, ನಾವು ಕೊಡುವಂತಹ ಫೀಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಕಡಿಮೆ ಇರುತ್ತೆ, ಹೆಚ್ಚು ಅಂತ ಅಂದರೆ 12ರಿಂದ 15 ಲೀಟ್ರ್ ಹಾಲನ್ನು ಕೊಡುತ್ತೆ. ಇದು ಸಹ 10ರಿಂದ 12 ಕರುಗಳನ್ನು ಆಗುತ್ತೆ ತನ್ನ ಜೀವಿತಾವಧಿಯಲ್ಲಿ. ಸೊ ಇದು ಗುಜರಾತ್ನ ಮೂಲದಲ್ಲಿರ್ತಕ್ಕಂಥದ್ದು. ಇದು ಹೆಚ್ಚು A2 ಪ್ರೋಟೀನನ್ನು protein milk ಆಗಿರ್ತದೆ ಈ ಒಂದು ಹಸುಗಳಲ್ಲಿ. ಸಾಹಿವಾಲಲ್ಲಾಗ್ಬೋದು, ಸಿಂಧಿಯಲ್ಲ, ಇದು ಗೀರಲ್ಲಾಗ್ಬೋದು. ಸೊ ಹೆಚ್ಚು A2 protein ಮಿಲ್ಕನ್ನು ಕೊಡುವಂತಹ ಹಸುಗಳಿವಾಗಿರ್ತವೆ. ಸೊ ಇದು ಗುಜರಾತ್ ಪ್ರಾಂತ್ಯದಲ್ಲಿ ಉದ್ಭವ ಆಗಿರ್ತಕ್ಕಂಥದ್ದು, ಗೀರ್ ಫಾರೆಸ್ಟ್ ಇದರಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಈಗ ಓವರಾಲ್ ಎಲ್ಲ ಇಂಡಿಯಾದ ಎಲ್ಲ ಕಡೆಯಲ್ಲೂ ಸ್ಪ್ರೆಡ್ ಆಗಿದೆ. ಸೊ ಅದೇ ರೀತಿ ನೆಕ್ಸ್ಟ್ ಬಂದ್ಬಿಟ್ಟು ರೆಡ್ ಸಿಂಧಿ. ಆ ರೆಡ್ ಸಿಂಧಿ ಹಸುನು ಸಹ ಇದು ಪಾಕಿಸ್ತಾನದ ಒಂದು ಸಿಂಧ್ ಪ್ರಾಂತ್ಯದ ಮೂಲ. ಅಲ್ಲಿಂದ ಈಗ ನೆಕ್ಸ್ಟು ಅರುಣಾಚಲ್ ಆಗ್ಬೋದು, ಉತ್ತರಾಂಚಲ್, ಪಂಜಾಬ್ ಎಲ್ಲ ಪ್ರಾಂತ್ಯಗಳಲ್ಲೂ ಈಗ ಅದು ಸ್ಪ್ರೆಡ್ ಆಗಿದೆ. ಸೊ ಅದನ್ನು ಸಹ red Sindhi A2 milk protein ಕೊಡುವಂಥ ಒಂದು ಹಸು ಆಗಿರುತ್ತೆ. ಸೊ ಇದರಲ್ಲೂ ಸಹ ಇದು ಸಹ ಸುಮಾರು 12ರಿಂದ 15 ಲೀಟ್ರು ಮ್ಯಾಕ್ಸಿಮಮ್ milk ಪವರ್ ಇರುತ್ತೆ. ಸೊ ಅದು ಒಂದು ಕೆಪಾಸಿಟಿ. ಸೊ ಅದೇ ರೀತಿ ನಾರ್ತ್ ಇಂಡಿಯಾ ಅಲ್ಲದೆ ಇದು ನಮ್ಮ ಒಂದು ಸೌತ್ ಇಂಡಿಯಾಕ್ಕೂ ಸಹ ಇದು ಸ್ಪ್ರೆಡ್ ಆಗಿರ್ತಕ್ಕಂಥದ್ದು. ಸೊ ಇದನ್ನು ಹೆಚ್ಚಿನದಾಗಿ ಈ ಸಾಹಿವಾಲ್ ಮತ್ತು ಈ ರೆಡ್ ಸಿಂಧಿ, ಗೀರ್ ಈ ಮೂರನ್ನು ಸಹ ಆಸ್ಟ್ರೇಲಿಯಾದವರು ಹೆಚ್ಚಿನದಾಗಿ. ಇನ್ನೊಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಏನು ಅಂತಂದರೆ 32 ದೇಶಗಳು ರೆಡ್ ಸಿಂಧಿಗೆ 32 ದೇಶಗಳಲ್ಲಿ ಇಂಪೋರ್ಟ್ ಮಾಡ್ಕೊಂಡಿದ್ದಾರಂತೆ. ಸೊ ಅಷ್ಟು ದೇಶಗಳಲ್ಲಿ ರೆಡ್ ಸಿಂಧಿಯ ಒಂದು ಕ್ರಾಸ್ ಬ್ರೀಡ್ಸನ್ನು ಕಾಣ್ಬೋದು. ಸೊ ಅಷ್ಟು ಡಿಮ್ಯಾಂಡ್ ಇರ್ತಕ್ಕಂಥ ಒಂದು ದೇಶೀಯ ಅಂದರೆ ರೆಡ್ ಸಿಂಧಿ ಅಂತಂದು ಹೇಳ್ಬೋದು. ಸೊ ಓವರಾಲ್ ಫ್ರೆಂಡ್ಸ್, ಇಷ್ಟೆಲ್ಲ ಒಂದು ದೇಶೀಯ ಹಸುಗಳಲ್ಲಿ ನಾವು ಎಷ್ಟು ಡಿಮ್ಯಾಂಡನ್ನು ನೋಡ್ಬೋದು ಅಂತಂದರೆ ಹೊರಗಡೆ ದೇಶಗಳಲ್ಲಿ ಹೆಚ್ಚಿನದಾಗಿ ಇವುಗಳ ಒಂದು ಕ್ರಾಸ್ ಬ್ರೀಡ್ ಮಾಡೋದಕ್ಕೆ ತುಂಬಾ ಹೆಚ್ಚು ಡಿಮ್ಯಾಂಡ್ ಇದೆ. ಯಾಕೆ ಅಂತಂದರೆ ನಮ್ಮ ಹಸುಗಳು ಉತ್ಪಾದನೆ ಮಾಡ್ತಕ್ಕಂಥದ್ದು A2 protein milk. So ಅದು ತುಂಬಾ ಉಪಯೋಗಕಾರಿಯಾಗಿರ್ತಕ್ಕ. ಮತ್ತು ಈ ಹಸುಗಳಿಗೆ ನಮ್ಮ ಒಂದು ರೆಡ್ ಸಿಂಧಿ, ಸಾಹಿವಾಲ್ ಇವು ಮೇಯ್ನು. ಇನ್ನೂ ಬೇರೆ ಇದ್ದಾವೆ. ನಮ್ಮ ಕರ್ನಾಟಕಕ್ಕೆ ಬಂದರೆ ಅಮೃತ್ ಮಹಲ್ ಆಗಿರ್ಬೋದು, ಹಳ್ಳಿಕಾರು, ಈ ರೀತಿ ಇನ್ನೂ ಲೋಕಲ್ ಬ್ರೀಡ್ಸ್ ಇದ್ದಾವೆ. ಮೇಯ್ನ್ ನಮ್ಮ ದೇಶೀಯವಾಗಿ ನೋಡೋದಾದರೆ ಇವು ಮುಖ್ಯವಾಗಿರ್ತಕ್ಕಂಥದ್ದು. ಆಂಧ್ರದಲ್ಲಿ ಹೋದರೆ ಒಂಗೋಲು, ಪೊಂಗನೂರು, ಮಿನಿಮಮ್ ಈ ಥರ ಬೇರೆ ಬೇರೆ ಬ್ರೀಡ್ಸನ್ನು ಸಿಗ್ತಾ ಇರುತ್ತೆ ಲೋಕಲ್. ಮೇಯ್ನಾಗಿ ನಾವು ಕನ್ಸಿಡರ್ ಮಾಡೋದಂದರೆ ಇವು ಮೂರು, ಗೀರ್ ಆಗ್ಬೋದು, ರೆಡ್ ಸಿಂಧಿ, ಸಾಹಿವಾಲ್. ಇವು ತುಂಬಾ ಹಾಲು ಹೆಚ್ಚನ್ನು ಕೊಡ್ತವೆ, ಪ್ಲಸ್ ಒಳ್ಳೆಯ ಗುಣವನ್ನು ಹೊಂದಿರತಕ್ಕಂಥ ಹಸುಗಳು, ಒಳ್ಳೆಯ ಜಾತಿಯ ಹಸುಗಳು. ನಮ್ಮ ದೇಶೀಯವಾಗಿ ಇವು ಹೆಚ್ಚು ಗುಣಗಳನ್ನು ಹೊಂದಿರತಕ್ಕಂಥ ಹಸುಗಳು. ಸೊ ಅದರಲ್ಲಿ ಮೇಯ್ನ್ ಮೂರನ್ನು ನಾವು ಕನ್ಸಿಡರ್ ಮಾಡ್ತೀವಿ. ಸೊ ಲೋಕಲಲ್ಲಿ ಪ್ರತಿ ರಾಜ್ಯದಲ್ಲೂ ಅವರವರ ಒಂದು ಏರಿಯಾಕ್ಕೆ ಒಂದೊಂದು ಬ್ರೀಡ್ಸನ್ನು ಇರ್ತವೆ. ಸೊ ಅದರಲ್ಲೂ ಒಳ್ಳೆಯ ಗುಣಗಳನ್ನು ಹೊಂದಿರತಕ್ಕಂಥವು. ಸೊ ಇಷ್ಟು ಫ್ರೆಂಡ್ಸ್, ಇದನ್ನು ನಾವು ಹೆಚ್ಚಿನದಾಗಿ ದೇಶೀಯ ಹಸುವಿನ ಹಾಲನ್ನೇ ಕುಡಿಯೋದಕ್ಕೆ ಇಷ್ಟಪಡೋಣ. ಯಾಕೆ ಅಂತಂದ್ರೆ ಅದರಲ್ಲಿ A2 protein milk ಇರುತ್ತೆ. A2 protein milk ನಮ್ಗೆ ಏನೇನು ಮಾಡುತ್ತೆ ಅಂದರೆ ಈ ಎಲ್ಲ ಹಸುಗಳು, ನಮ್ಮೆಲ್ಲ ಹಸುಗಳು ಯಾವುದೇ ಉಷ್ಣಾಂಶದಲ್ಲೂ ಬದುಕುವಂತಹ ಕೆಪಾಸಿಟಿ ಇರುತ್ತೆ. ಅದೇ HF ಆಗಲಿ, ಜೆರ್ಸಿ ಆಗಲಿ ಬದುಕುವಂತಹ ಕೆಪಾಸಿಟಿ ಅವಕ್ಕೆ ತೀರಾ ಕಡಿಮೆ. ಅವುಗಳು ಬದುಕೋದಕ್ಕೆ ಉಷ್ಣಾಂಶ, ಹೆಚ್ಚು ಉಷ್ಣಾಂಶ ಇದ್ದರೆ ಅವು ಬೇಗನೆ ಇದಾಗುತ್ತೆ. ಬಟ್ ಇವುಗಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ. ಅವುಗಳಿಗೆ ಯಾವುದೇ ರೀತಿಯ ರೋಗ ಅಂತಕ್ಕಂಥದ್ದು ಬಂದರೂ ಅದನ್ನು ತಡೆಯೋ ಶಕ್ತಿ ಹೋಗಿರುತ್ತೆ. ಅದೇ ವಿದೇಶಿ ಹಸುಗಳಿಗೆ ಸೊ ಅದು ಸಾಧ್ಯವಿಲ್ಲ. ಸ್ವಲ್ಪ ರೋಗ ಬಂತು ಅಂದರೆ ಕಂಪಲ್ಸರಿ ಡಾಕ್ಟ್ರ್ ಫೋನ್ ಮಾಡಲೇಬೇಕು. ಸೊ ಅಂಥ ಸಂದರ್ಭಗಳು ಎದುರಾಗ್ತವೆ. ಸೊ ಇಷ್ಟು ಫ್ರೆಂಡ್ಸ್, ಓವರಾಲ್ ನಮ್ಮ ದೇಶೀಯ ಮತ್ತು ವಿದೇಶಿ ಹಸುಗಳಲ್ಲಿ ನಮ್ಮ ದೇಶೀಯ ಹಸುವಿಗೆ ಏನು ಪ್ರಾಮುಖ್ಯತೆ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸೋದಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದೀನಿ. ಸೊ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಸೊ ನಿಮಗೇನಾದರೂ ಇದರಲ್ಲಿ ಕಾಮೆಂಟ್ಸ್ ಇದ್ದರೆ ಸೊ ನನಗೆ ಸಲಹೆಗಳನ್ನು ಕೊಡಿ. ನಾನು ಆ ಸಲಹೆಗಳನ್ನು ತಗೊಳ್ಳೋದಕ್ಕೆ ಮ್ಯಾಕ್ಸಿಮಮ್ ಎಲ್ಲ ಸಲಹೆಗಳನ್ನು ಸ್ವೀಕರಿಸ್ತೀನಿ. ಸೊ ನಾನು ಕಲಿತಾ ಇರ್ತಕ್ಕಂಥವನು, ಅದಕ್ಕೋಸ್ಕರ thank you so much.